ಅತ್ಯಂತ ಕ್ರಿಯಾಶೀಲರಾಗಿ ಜಿಲ್ಲೆ ಮತ್ತು ರಾಜ್ಯದ ಸಮಸ್ಯೆಗಳ ಜೊತೆಗೆ ದೇಶದ ಅನೇಕ ವಿಚಾರಗಳನ್ನು ಕೂಡ ನಾವು ಅಲ್ಲಿ ಚರ್ಚೆ ಮಾಡಬೇಕು. ಉದಾಹರಣೆಗೆ ಕೇಂದ್ರದ ಬೇನಾಮಿ ವ್ಯವಹಾರಗಳ ಕಾಯ್ದೆ ಅಂತ ನಾವು ಬಹಳ ಪ್ರಮುಖವಾದಂತಹ ಹದಿನಾರನೇ ಲೋಕಸಭೆಯಲ್ಲಿ ಅತ್ಯಂತ ಪ್ರಮುಖವಾದಂತಹ ಕಾಯ್ದೆಯನ್ನು ನಾವು ರೂಪಿಸಿದೆವು. ಅಂತವು ಸುಮಾರು ಕಾಯ್ದೆಗಳನ್ನು ರೂಪಿಸಿದ್ದೀವಿ. ಆದ್ರೆ ಅದು ಒಂದು ಅತ್ಯುತ್ತಮವಾದಂತಹ ಒಂದು ಬಹಳ ಪ್ರಬಲವಾದಂತಹ ಒಂದು ಕಾಯ್ದೆ. ಅಂದಿನ ಅರುಣ್ ಜೇಟ್ಲಿ ಅವರು ಆರ್ಥಿಕ ಸಚಿವರಾಗಿ ಅದನ್ನು ಮಂಡನೆ ಮಾಡಿದ್ರು. ಆ ಕಾಯ್ದೆಗೆ ನಾನು ಮೊಟ್ಟ ಮೊದಲನೇ ಬಾರಿ ಸಂಸದನಾಗಿದ್ರೂ ಕೂಡ ಆ ಕಾಯ್ದೆಗೆ ಏನು ಚರ್ಚೆಯನ್ನ ನಾನು ಪ್ರಾರಂಭ ಮಾಡ್ತೀನಿ. ಲೋಕಸಭೆಯಲ್ಲಿ ಐನೂರ ನಲವತ್ಮೂರು ಸಂಸದರ ಪರವಾಗಿ ನಾನು ಆ ಚರ್ಚೆಯನ್ನು ಪ್ರಾರಂಭ ಮಾಡ್ತೀನಿ. ಅಂದ್ರೆ ಅದು ದೇಶದ ಸಮಸ್ಯೆ. ಹೀಗೆ ದೇಶ, ರಾಜ್ಯ ಮತ್ತೆ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ನೂರಾರು ಸಲ ನಾನು ಆ ಲೋಕಸಭೆಯಲ್ಲಿ ಸರ್ಕಾರದ, ಕೇಂದ್ರ ಸರ್ಕಾರದ ಗಮನವನ್ನು ಸೆಳೀತಕ್ಕಂಥ ಕೆಲಸ ಮಾಡ್ತೀನಿ. ಲೋಪ ಏನಿದೆ ಅಂತ ನನ್ನ ಪ್ರಶ್ನೆ ಅಂದ್ರೆ, ಈಗ ಮಾನ್ಯ ನಾಯಕರು ಹೇಳಿದ್ರು, ನಮ್ಗೆ ಅಪ್ಪರ್ ಭದ್ರಾಕ್ಕೆ ಐದು ಸಾವಿರ ಕೋಟಿ ರೂಪಾಯಿನ ಅನೌನ್ಸ್ ಮಾಡಿದ್ರು. ಐದು ಸಾವಿರ ರೂಪಾಯಿ ಕೋಟಿ ರೂಪಾಯಿ ಅನೌನ್ಸ್ ಆದ್ರೆ ಇದುವರೆಗೂ ಕೂಡ ಒಂದು ಅದು ಕೇಂದ್ರ ಸರ್ಕಾರದ ಯೋಜನೆ ಅಂತ ಕೈಗೊಳ್ತೀವಿ ಅಂತ ಅಂದ್ರು ಸೆಂಟ್ರಲ್. ಆದ್ರೆ ಇದುವರೆಗೂ ಕೂಡ ಒಂದು ಧ್ವನಿನೂ ಕೂಡ ಕೇಂದ್ರದಲ್ಲಿ ಮಂಡನೆ ಆಗಲಿಲ್ಲ. ಇದ್ರ ಬಗ್ಗೆ ಕೇಳಬೇಕಾಯ್ತು, ಯಾಕೆ ನೀವು ಐದು ಸಾವಿರ ಕೋಟಿ ರೂಪಾಯಿನ ನೀವು ಅನೌನ್ಸ್ ಮಾಡ್ರಿ, ಇದುವರೆಗೂ ಒಂದು ಬಿಡಿಗಾಸು ಬಿಡುಗಡೆ ಆಗಲಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ತುಮಕೂರು ಜಿಲ್ಲೆಯ ಸಂಬಂಧಪಟ್ಟಂತವರು ಮತ್ತೆ ಚಿತ್ರದುರ್ಗ ಜಿಲ್ಲೆಗೆ ಸಂಬಂಧಪಟ್ಟಂತವರು ವಿಶೇಷವಾಗಿ ಅವರು ಪ್ರಸ್ತಾಪ ಮಾಡಬೇಕಾಯ್ತು. ಇವರೇ ಮಾಡ್ಬೇಕು ಅಂತಿಲ್ಲ, ಬೇರೆ ಸಂಸದರು ಮಾಡ್ಲಿಕ್ಕೆ ಅವಕಾಶ ಇದೆ. ಉದಾಹರಣೆಗೆ ನಮ್ಗೆ ತೊಗರಿ ಬೆಳೆಗೆ ಬೆಂಬಲ ಬೆಲೆ ಬಗ್ಗೆ ನಾನು ಲೋಕಸಭೆಯಲ್ಲಿ ಬಹಳ ಗಲಾಟೆ ಮಾಡಿದ್ದೀನಿ. ತೊಗರಿ ಬೆಲೆ, ತೊಗರಿಗೆ ಬೆಂಬಲ ಬೆಲೆ ಬಹಳ ಬೇಡಿಕೆ ಇರ್ತಕ್ಕಂಥದ್ದು ನಮಗೆ ಗುಲ್ಬರ್ಗ ಮತ್ತು ಯಾದಗಿರಿ ಆ ಭಾಗದಲ್ಲಿ. ಆದ್ರೆ ಅದ್ರ ಬಗ್ಗೆನೂ ಕೂಡ ನಾನು ಪ್ರಸ್ತಾಪ ಮಾಡ್ತೀನಿ. ಹಾಗಾಗಿ ಮತ್ತೆ ನಾವು ನಮ್ಮ ರಾಜ್ಯದ ಸಮಸ್ಯೆಗಳನ್ನ, ನಮ್ಮ ಜಿಲ್ಲೆಯ ಸಮಸ್ಯೆಗಳನ್ನ ನಾವು ಅಲ್ಲಿ ಪ್ರಸ್ತಾಪ ಮಾಡಕ್ ಹೋಗ್ಲಿ, ಕೇಂದ್ರದ ಮೇಲೆ ಒತ್ತಡ ತರಕ್ ಹೋಗದೆ ನಿಮಗೆ ಒಂದು ಅಡ್ವಾಂಟೇಜ್ ಅಂತಂದ್ರೆ, ನಾವು ಲೋಕಸಭೆಯಲ್ಲಿ ಏನ್ ವಿಚಾರ ಮಂಡನೆ ಮಾಡ್ತೀವಿ ತತ್ಕ್ಷಣ ಆ ಸಂಬಂಧಪಟ್ಟಂತ ಇಲಾಖೆಯ ಸಚಿವರಿಗೆ, ಇಲಾಖೆಯ ಕಾರ್ಯದರ್ಶಿಗಳಿಗೆ ಮತ್ತೆ ಆ ಡಿಪಾರ್ಟ್ಮೆಂಟ್ ಹೊರಟೋಗುತ್ತೆ ವಿಚಾರ. ತತ್ಕ್ಷಣ ಹತ್ತು ಹನ್ನೆರಡು ದಿವಸಗಳಲ್ಲಿ ನಮ್ಗೆ ಅದ್ರ ಬಗ್ಗೆ ಉತ್ತರ ಬರುತ್ತೆ. ಎಲ್ಲಿದೆ ಈ ಯೋಜನೆ, ಏನಾಗಿದೆ, ಏನ್ ಸಮಸ್ಯೆ ಇದೆ, what is to be done in it, ಅದನ್ನೆಲ್ಲವೂ ಕೂಡ ನಮಗೆ ಮಾಹಿತಿ ಸಿಗುತ್ತೆ. ಹಾಗಾಗಿ it's very important to discuss each and every matter on the floor of the house. ಹಾಗಾಗಿ ಅದನ್ನ ಬಹಳ ಸಮರ್ಥವಾಗಿ ಮಾಡಿದ್ವಿ. ಅಟ್ ಐದು ವರ್ಷಗಳಲ್ಲಿ ನಿಮ್ಗೆ ಒಂದು ಉದಾಹರಣೆಗೆ ಹೇಳ್ತೀನಿ. ಎಚ್ ಎಂ ಟಿ ಕಾರ್ಖಾನೆ ಸಂಸದನಾಗುವಷ್ಟಕ್ಕೆ ಅದು ಮುಚ್ಚುವ ಹಂತಕ್ಕೆ ಬಂದ್ಬಿಟ್ಟಿತ್ತು. ನಾನು ಸಂಸದನಾದ ತಕ್ಷಣ ಅಲ್ಲಿ ಭೇಟಿ ಕೊಟ್ಟೆ. ನಾವು ದಿವಂಗತ ಲಕ್ಕಪ್ಪನವರು ಮಾಡಿದಂತ ಆ ಒಂದು ಹೋರಾಟ ಮಾಡಿ ತಂದಂತಹ ಸಂಸ್ಥೆ ಅನಗತ್ಯ ಮುಚ್ಚೋಗ್ತಕ್ಕಂಥ ಪರಿಸ್ಥಿತಿ ಬಂತು. ಅದು ಅನಿವಾರ್ಯ ಆಯ್ತು, ಮುಚ್ಚಲೇಬೇಕಾದಂತ ಪರಿಸ್ಥಿತಿಯ ಸಂದರ್ಭದಲ್ಲಿ ನಾನು I fought tooth and nail. ನೀವು ಅದು ನೂರ ಇಪ್ಪತ್ತು ಎಕರೆ ಬಹಳ ಅತ್ಯಂತ ಬೆಲೆ ಬಾಳ್ತಕ್ಕಂಥ ಸ್ವತ್ತು ಇವತ್ತು ಜನಗಳ ಜೊತೆ ಉಳ್ಕೊಂಡಿದೆ. ಅದಷ್ಟೇ ಅಲ್ಲ, ನನ್ನ ಅವಧಿನಲ್ಲೇನೆ ಅದಕ್ಕೆ ಇಸ್ರೋಗೆ ಕೊಡಿಸಿ ನಾನು ಇವತ್ತು ಅವ್ರೇನು ಹಿಂದಿನ ಆ ಅರುಣ್ ಜೇಟ್ಲಿ ಅವರು ಅವತ್ತು ಬಹಳ ಅದನ್ನು ಅತ್ಯಂತ ಬಹಳ ಇದು ಮಾಡಿ ನಮಗೆ ಸಪೋರ್ಟ್ ಮಾಡಿ ಅದನ್ನ ಇಸ್ರೋಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಆ ಇಸ್ರೋ ನನಗೆ ಅಂದ್ರೆ ಪ್ರೈಡ್. ಇಸ್ರೋ ನಮಗೆ ತುಮಕೂರಿಗೆ ಕಾಲಿಟ್ಟಿದ್ದಾರೆ. ವಿಶ್ವ ಭೂಪಟದಲ್ಲಿ ನಮ್ಮ ತುಮಕೂರು ಅದು ಕಾಣಿಸ್ಕೊಳ್ತದೆ ಅನ್ನೋ ದೃಷ್ಟಿಯಿಂದ ಇಸ್ರೋ ಬಂತು. ಇಸ್ರೋ ಬಂದಿದ್ದಷ್ಟೇ ಅಲ್ಲ, ನಾನು ಸಂಸದನಾಗಿದ್ದಾಗಲೇ ಅದರ ಶಂಕುಸ್ಥಾಪನೆ ಕೂಡ doctor Sivan chairman of ISRO ಮಾಡ್ದು ಅದನ್ನ. ಅದ್ರ ಜೊತೆ ಜೊತೆಗೆ ನಾನು ಸಂಸದನಾಗಿದ್ದ ಸಂದರ್ಭದಲ್ಲೇ ಒಂದು unit manufacturing unit Profulla tanks Profulla tankers manufacturing unit ಕೂಡ ರೆಡಿಯಾಗಿದೆ. ನಾನು ಇತ್ತೀಚೆಗೆ ಭೇಟಿ ಮಾಡಿ ಇಸ್ರೋ ಅಧ್ಯಕ್ಷನ ಕೇಳಿದಾಗ ಮಾರ್ಚ್ ಏಪ್ರಿಲ್ ನಲ್ಲಿ ಅದರ ಉದ್ಘಾಟನೆ ಆಗುತ್ತೆ ಅಂತ ಹೇಳಿದ್ದಾರೆ. ನಾನು ಯಾಕೆ ಈ ಮಾತು ಹೇಳ್ತೀನಿ, ಒಂದು ಅವಧಿನಲ್ಲಿ, ಐದು ವರ್ಷಗಳ ಅವಧಿನಲ್ಲಿ ಈ ರೀತಿ ಒಂದು ಕೆಲಸವನ್ನ ಮಾಡಬೇಕಾದ್ರೆ ಅದಕ್ಕೆ ಕಮಿಟ್ಮೆಂಟ್ ಬೇಕು, ಬದ್ಧತೆ ಇರಬೇಕು. ಪಾಸ್ಪೋರ್ಟ್ ಆಫೀಸ್ ಬರುತ್ತೆ, ಮತ್ತೆ ತಾವು ಇದು ನಾನು ಮೊದಲನೇ ಹಂತದಲ್ಲಿ ನಮಗೆ ತುಮಕೂರು ಸ್ಮಾರ್ಟ್ ಸಿಟಿ ಸೇರ್ಲಿಲ್ಲ. ನಾನು ಗಲಾಟೆ ಮಾಡಿದೆ ಪಾರ್ಲಿಮೆಂಟ್ ಅಲ್ಲಿ, ವೆಂಕಯ್ಯ ನಾಯ್ಡು ಅವರು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಇದ್ರು, ನಾನು ಫೈಟ್ ಮಾಡಿದೆ, sir Tumakuru is growing as an alternative city to Bangalore. To ease out pressure on Bangalore, it is necessary, it's imminent, you should develop Tumkur as an alternative city. ಇಲ್ಲ ಅಂತಂದ್ರೆ ನಿಮ್ ಬೆಂಗಳೂರು ಬಹಳ, then you cannot sustain the pressure. ಅದಕ್ಕಾಗಿ ನೀವು ತುಮಕೂರಿನ ಸ್ಮಾರ್ಟ್ ಸಿಟಿ ಮಾಡೋದು ಅಷ್ಟೇ ಅಲ್ಲ, ತುಮಕೂರಿನ ಮುಂದಿನ ದಿನಗಳಲ್ಲಿ ಒಂದು ಪರ್ಯಾಯ ನಗರವಾಗಿ ಬೆಂಗಳೂರಿಗೆ ನೀವು ಅಭಿವೃದ್ಧಿ ಪಡಿಸಲೇಬೇಕಂತ ಅನಿವಾರ್ಯತೆ ಇದೆ ಅಂತ ಅನ್ನೋ ಮಾತನ್ನ ಅದಕ್ಕೆ ಹೇಳಿದೆ. ಅದಕ್ಕೆ ಪೂರಕವಾಗಿ ನಮ್ಮ ನಾಯಕರು ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ, ಅದು ಬೆಂಗಳೂರಿಂದ ತುಮಕೂರಿನವರೆಗೂ ಮೆಟ್ರೋ ಆಗ್ಬೇಕು ಅಂತ ಅನ್ನೋದನ್ನ ಈಗಾಗಲೇ ಅದಕ್ಕೆ ಪೂರಕವಾಗಿ ಸಂಬಂಧಪಟ್ಟಂತ ದಾಖಲೆಗಳು ಕೂಡ ಆಗ್ತಾ ಇದೆ. ಬಜೆಟ್ ನಲ್ಲೂ ಕೂಡ ಅನೌನ್ಸ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. We need the support from central government also. Somebody should take initiative and put more pressure on the union government also. That is why an effective member of parliament is required here. ಅದರಿಂದ ಇಂಥದ್ದು ಜೊತೆ ಜೊತೆಗೆ ಒಂದು ನ್ಯಾಷನಲ್ ಹೈವೇ ನಾನು ಇನ್ನೂರ ಆರು ಡೆವಲಪ್ಮೆಂಟ್ ಆಗ್ತಾ ಇದೆ, ಫೋರ್ ಲೇನು. ನನ್ನ ಕಾಲದಲ್ಲಿ ಉದ್ಘಾಟನೆ, ನನ್ನ ಕಾಲದಲ್ಲಿ ಶಂಕುಸ್ಥಾಪನೆ, ನಮ್ಮ ಅಂದಿನ ಉಸ್ತುವಾರಿ ಸಚಿವರು ಡಾಕ್ಟರ್ drgparameshwar ಸಾಹೇಬರಿಂದ ಕರ್ಕೊಂಡೋಗಿ ನಾವು ತಿಪ್ಪನಹಳ್ಳಿ ಕ್ರಾಸ್ ನಲ್ಲಿ ಶಂಕುಸ್ಥಾಪನೆ ಮಾಡಿದ್ದೀವಿ. ಈಗಾಗಲೇ ಅದು ಒಂದು ಹಂತಕ್ಕೆ ಬಂದಿದೆ. ಅಷ್ಟು ಮುಗಿಬೇಕಾಗಿತ್ತು ಆ ಯೋಜನೆ. ಅನ್ಫಾರ್ಚುನೇಟ್ಲಿ ಅದು ಕನ್ಸರ್ನ್ ಆಫೀಸರ್ಸ್ ಮೀಟಿಂಗ್ ಕರೆದು ಪ್ರೆಷರ್ ಹಾಕ್ಬೇಕಾಯ್ತು, ಹಾಕಿಲ್ಲ. Okay, it's all right, it's going on, lingering project ಆಗಿದೆ. ಅದೇ ರೀತಿ.